ಭಾರತೀಯ ಸೈನಿಕರಿಗೆ ಧೈರ್ಯ, ಆತ್ಮಶಕ್ತಿ, ಯುದ್ಧದಲ್ಲಿ ಜಯಶಾಲಿ ಆಗಲೆಂದು ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕ ಶ್ರೀ ದೊಡ್ಡನಗೌಡರು ಜಿ ಪಾಟೀಲ್ ಇಳಕಲ್ ನಗರದ ಆಂಜನೇಯ ದೇವಸ್ಥಾನದಲ್ಲಿ ಬಿಜೆಪಿ ಮುಖಂಡರು ಕಾರ್ಯಕರ್ತರೊಂದಿಗೆ ವಿಶೇಷ ಪೂಜೆ ಸಲ್ಲಿಸಿದರು.
यजमानस्य। ॐ माल्यादीनि सुगन्धीनि मालत्यादीनि वै प्रभो मया कृतानि पूजार्थं पुष्पाणि प्रतिगृह्णतां नाना।
ನಂತರ ಮಾಜಿ ಶಾಸಕ ದೊಡ್ಡನಗೌಡರು ಪಾಟೀಲ್ ಅವರು ಭಾರತೀಯ ಸೈನಿಕರಿಗೆ ಹೆಚ್ಚಿನ ಶಕ್ತಿ ಧೈರ್ಯವನ್ನು ನೀಡಲಿ ಎಂದು ಭಕ್ತಿಯಿಂದ ಆಂಜನೇಯನಿಗೆ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷರು ವೆಂಕಟೇಶ್ ಪೋತ, ಹಿರಿಯ ಮುಖಂಡರಾದ ಮಹಾಂತಪ್ಪ ಚೆನ್ನಿ, ರಾಘವೇಂದ್ರ ಸೂರೆ, ಮಂಜುನಾಥ್ ಹೊಸಮನಿ, ಕಪಿಲ್ ಪವಾರ್, ಪರಶುರಾಮ್ ಬಿಸಲ್ದಿನ್ನಿ, ವೀರೇಶ್ ಮನ್ನಾಪುರ್, ಮಹಾಂತೇಶ್ ಮಠ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ. ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ.
ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕು ಬೆಳಗಾಂನಲ್ಲಿ ನಡೆದಂಥ ಒಂದು ಉಗ್ರವಾದಿಗಳ ನರಮೇಧವನ್ನು ಹತ್ತಿಕ್ಕಬೇಕು, ಯಾವ ಭಯೋತ್ಪಾದನೆಯನ್ನು ಹತ್ತಿಕ್ಕಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ರಾಷ್ಟ್ರದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರ ಇವತ್ತು ಒಂದು ದಿಟ್ಟ ಹೆಜ್ಜೆಯನ್ನಿಟ್ಟು ಪಾಕಿಸ್ತಾನದ ಭಯೋತ್ಪಾದಕರಿಗೆ ಪಾಠವನ್ನು ಕಲಿಸಬೇಕು ಅನ್ನುವ ಒಂದು ಉದ್ದೇಶದಿಂದ ಯಾವ ನಮ್ಮ ನಾರಿಯರ ತಾಯಂದಿರ ಸಿಂಧೂರವನ್ನು ಅಳಗಿಸಿದ್ರು, ಆ ಸಿಂಧೂರದ ಹೆಸರಿನಲ್ಲಿ ನಡೆದಂಥ ಒಂದು ಕಾರ್ಯಾಚರಣೆಯಲ್ಲಿ ಮೊನ್ನೆ ದಿವಸ ಯಾವ ಭಯೋತ್ಪಾದಕನ ಚಟುವಟಿಕೆಗಳ ಕೇಂದ್ರಗಳಿದ್ದವು, ವಿಶೇಷವಾಗಿ ಏನು ನಮ್ಮ ದೇಶದ ಮೇಲೆ ದಾಳಿಯನ್ನ ಮೇಲಿಂದ ಮೇಲೆ ಮಾಡ್ತಾ ಬಂದಂಥ ಕಂದಹಾರಿಗೆ ನಮ್ಮ ವಿಮಾನವನ್ನು ಹೈಜಾಕ್ ಮಾಡಿದ್ದಂಥ ಅಫ್ಜಲ್ ಸಹೋದರರನ್ನ ಇವತ್ತು ಮಟ್ಟ ಹಾಕುವ ನಿಟ್ಟಿನಲ್ಲಿ ನಮ್ಮ ದೇಶದ ವೀರ ಸೈನಿಕರು ಆ ದೇಶದ ಮೇಲೆ ವಾಯುದಾಳಿ ಮಾಡಿ ಎಲ್ಲ ಒಂಬತ್ತು ಉಗ್ರ ಕೇಂದ್ರಗಳನ್ನು ನಾಶ ಮಾಡಿರ್ತಕ್ಕಂಥದ್ದು. ಇವತ್ತು ನಮ್ಮ ಏನು ಪುಲ್ವಾಮಾದಲ್ಲಿ ಇಪ್ಪತ್ತಾರು ಜನ ತಾಯಂದಿರ ಒಂದು ಕುಂಕುಮವನ್ನು ಅಳಿಸಿದ್ರು. ಇವತ್ತು ಅದಕ್ಕೆ ಪ್ರತೀಕಾರವಾಗಿ ತೀರಿಸಿಕೊಂಡಿರ್ತಕ್ಕಂಥ ನಮ್ಮ ಯೋ ವೀರ ಯೋಧರಿಗೆ ನಾವು ಇವತ್ತು ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಈ ಒಂದು ಯುದ್ಧದಲ್ಲಿ ಪವಿತ್ರವಾದ ಯುದ್ಧ ಇದು. ನಾವು ಯಾರ ಮೇಲೇನೂ ಕೂಡ ದಾಳಿ ಮಾಡಿಲ್ಲ. ಮೊನ್ನೆನೂ ಕೂಡ ದಾಳಿ ಮಾಡಬೇಕಾದ್ರೆ ಕೇವಲ ಉಗ್ರಗಾಮಿ ಕೇಂದ್ರಗಳ ಮೇಲೆ ಮಾತ್ರ ದಾಳಿಯನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಸೈನಿಕರು. ಯಾವ ನಾಗರಿಕ ನೆಲೆಗಳ ಮೇಲೆ ಮಾಡಿಲ್ಲ. ಅದರೊಟ್ಟಿಗೆ ಇವತ್ತು ನಿನ್ನೆ ರಾತ್ರಿ ಯುದ್ಧ ಯಾವ ರೀತಿ ಇತ್ತು ಅಂತೇಳಿ ತಾವು ಮಾಧ್ಯಮದಲ್ಲಿ ನೋಡಿದ್ದೀರಿ. ಏನು ಭಾರತ ದೇಶದ ಗಡಿ ಭಾಗದಲ್ಲಿ ಮತ್ತು ಎಲ್ ಒ ಸಿಯಲ್ಲಿ ಭೀಕರವಾದಂಥ ಯುದ್ಧವನ್ನು ನಡೀತಾ ಇತ್ತು. ಪಾಕಿಸ್ತಾನದ ಕಡೆಯಿಂದ ಡ್ರೋನ್ಗಳು, ಮಿಸೈಲ್ಗಳು, ವಿಮಾನಗಳು, ಜೆಟ್ ವಿಮಾನಗಳು ಇವೆಲ್ಲವೂ ಕೂಡ ನುಗ್ಗಿ ಬರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದೇಶದ ಹೆಮ್ಮೆಯ ಅಸ್ತ್ರ ಯಾವ ಶ್ರೀಕೃಷ್ಣ ಪರಮಾತ್ಮನ ಕೈಯಲ್ಲಿದ್ದಂಥ ಸುದರ್ಶನ ಚಕ್ರದ ಅಂತೇನು ಹೇಳ್ತಿದ್ವಿ, ಆ ಒಂದು ಸುದರ್ಶನ ಚಕ್ರ ಅಂದರೆ ಎಸ್ ಫೋರ್ ಹಂಡ್ರೆಡ್ ಏನು ಯುದ್ಧ ವಿಮಾನಗಳನ್ನು, ಡ್ರೋನ್ಗಳನ್ನು, ಮಿಸೈಲ್ಗಳನ್ನು ಒಡೆದುರುಳಿಸ್ತಕ್ಕಂಥ ಶಕ್ತಿ ಉಳ್ಳಂಥ ಆ ಒಂದು ಎಸ್ ಫೋರ್ ಹಂಡ್ರೆಡ್ದಿಂದ ಇವತ್ತು ನಮ್ಮ ಗಡಿಭಾಗದ ಎಲ್ಲ ಕಡೆನೂ ಅವರು ಹದಿನೈದು ಸೈನಿಕ ನೆಲೆಗಳ ಮೇಲೆ ಕಣ್ಣಿಟ್ಟಿದ್ರು, ಅವರು ದಾಳಿ ಮಾಡಿದ್ರು. ಅವನ್ನ ಹೊಡೆದುರುಳಿಸಿ ಹಾಗೂ ಬಂದಂಥ ಎಲ್ಲ ಡ್ರೋನ್ಗಳನ್ನು, ಮಿಸೈಲ್ಗಳನ್ನು, ವಿಶೇಷವಾಗಿ ಜೆಟ್ ವಿಮಾನಗಳನ್ನು ಅಮೇರಿಕ ಕೊಟ್ಟಂಥ ಎಫ್ ಸಿಕ್ಸ್ಟೀನ್ ಹಾಗೂ ಇನ್ನೂ ಒಂದು ಚೈನಾದಿಂದ ಬಂದಿರತಕ್ಕಂಥ ಸೆವೆಂಟೀನ್ ಅನ್ನೋ ಒಂದು ಜೆ ಎಫ್ ಸೆವೆಂಟೀನ್ ಅದನ್ನು ಕೂಡ ಹೊಡೆದುಳಿ ಹೊಡೆದುರುಳಿಸಿರ್ತಕ್ಕಂಥದ್ದು ಇವತ್ತು ನಮ್ಮ ಹೆಮ್ಮೆಯ ನಾರಿಯರು ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಮೊನ್ನೆ ದಿವಸ ನಾರಿಯರ ನೇತೃತ್ವದಲ್ಲೇ ಯುದ್ಧಕ್ಕಾಚರಣೆ ನಡೆದಿರ್ತಕ್ಕಂಥದ್ದು ಕೂಡ ಇವತ್ತು ನಾವು ಹೆಮ್ಮೆ ಪಡ್ತಕ್ಕಂಥದ್ದು. ಆದ್ದರಿಂದ ಇವತ್ತು ನಾವು ಎಲ್ಲರೂ ನಮ್ಮ ಈ ವೀರ ಸೈನಿಕರಿಗೆ ಈ ಒಂದು ಯುದ್ಧದಲ್ಲಿ ಜಯವನ್ನು ಸಾಧಿಸಬೇಕು, ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಆ ವಾಯುಪುತ್ರ ಹನುಮಾನ್ ತುಂಬಲಿ ಮತ್ತು ಅವರಿಗೆ ಆಶ್ರಯ ಕೊಡಲಿ, ಅವರಿಗೆ ಆಶೀರ್ವಾದ ಮಾಡಲಿ ಅಂಥೇಳಿ ನಾವೆಲ್ಲರೂ ಕೂಡ ನಮ್ಮ ಸೈನಿಕರಿಗೆ ಶಕ್ತಿಯನ್ನು ತುಂಬತಕ್ಕಂಥ, ಅವರಿಗೆ ದೇವರ ಆಶೀರ್ವಾದವನ್ನು ಪಡಿತಕ್ಕಂಥ ನಿಟ್ಟಿನಲ್ಲಿ ಪ್ರಾರ್ಥನೆಯನ್ನು ಇವತ್ತು ಆಂಜನೇಯ ಮಾರುತೇಶ್ವರ ದೇವಸ್ಥಾನದಲ್ಲಿ ನಾವು ಮಾಡಲಿಕ್ಕೆ ಎಲ್ಲರೂ ಕೂಡ ಬಂದಿದ್ದೇವೆ. ಜೈ ಹಿಂದ್, ಜೈ ಭಾರತ್. ಇವತ್ತು ನಮ್ಮ ಸೈನಿಕರಿಗೆ ಜಯವಾಗಲಿ. ನಮ್ಮ ದೇಶದ ಪ್ರಧಾನಮಂತ್ರಿ ಕೆಚ್ಚೆದೆಯ ನಾಯಕ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ಈ ಒಂದು ಯುದ್ಧದಲ್ಲಿ ಜಯವನ್ನು ತಂದು ಕೊಡ್ತದ್ದು ಕೊಡ್ತಕ್ಕಂಥದ್ದನ್ನು ಆ ಮಾರುತೇಶ ಮಾಡಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿ ಅವರಿಗೆ ಒಂದು ಹೆಚ್ಚಿನ ಆಯುರಾರೋಗ್ಯವನ್ನು ಕೊಟ್ಟು ಪ್ರಧಾನಮಂತ್ರಿಗಳು, ಯಾಕಂದ್ರೆ ಇಂಥ ಒಬ್ಬ ದಿಟ್ಟ ಪ್ರಧಾನಮಂತ್ರಿಯನ್ನು ಪಡೆದಿದ್ದ ನಮ್ಮ ಭಾರತ ದೇಶದ ಹೆಮ್ಮೆ. ಮತ್ತು ಇಂಥ ಸಂದರ್ಭದಲ್ಲಿ ಇವತ್ತು ನಾವು ಪ್ರಧಾನಮಂತ್ರಿ ಮತ್ತು ಕೇಂದ್ರ ಸರ್ಕಾರದ ಮತ್ತು ನಮ್ಮ ಸೈನಿಕರ ಜೊತೆಯಲ್ಲಿ ನಾವು ಇಡೀ ಎಲ್ಲ ನಾಗರಿಕ ಸಮಾಜ ನಿಲ್ಲಬೇಕು ಅನ್ನೋ ಒಂದು ವಿನಂತಿಯನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಮಾಡ್ಕೊಳ್ತಾ, ಜಯವಾಗಲಿ, ಜೈ ಹಿಂದ್, ಧನ್ಯವಾದಗಳು. ಜಯವಾಗಲಿ.
बोलो भारत माता की, बोलो भारत माता की जय। श्री राम।
ಜಯವಾಗಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.